ಮೂಡಲಕಿರಣ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಎಲ್ಲರಿಗೂ ನಮಸ್ಕಾರ ಇವತ್ತಿನ ವಿಶೇಷ ಸಂದರ್ಶನ ನಮ್ಮ ಜೊತೆ ಇದ್ದಾರೆ ಮುಲ್ಬಾಲ್ ನ್ಯೂಸ್ನ ಸಂಸ್ಥಾಪಕರಾದಂತಹ ಜುಲ್ಫಿಕರ್ ಅಹಮ್ಮದ್ದು ನಾನು ಮೂಡಲಕಿರಣದ ಸುದ್ದಿವಾಹಿನಿಯ ಬಜರಂಗಿ ಚಿರುಪತಿ ಇವತ್ತಿನ ಇವತ್ತಿನ ವಿಶೇಷ ಸಂದರ್ಶನ ಏನಪ್ಪಾ ಅಂದರೆ ಎತ್ತ ಸಾಗುತ್ತಿದೆ ಯುವಜನತೆ ಈ ಕಾರ್ಯಕ್ರಮಕ್ಕೆ ಈ ವಿಶೇಷ ಸಂದರ್ಶನಕ್ಕೆ ನನ್ನ ಜೊತೆ ಇದ್ದಾರೆ ಹುಲ್ಬಾಲ್ ನ್ಯೂಸ್ನ ಜುಲ್ಫಿಕರ್ ಅಮ್ಮಸ್ತೆ ಜುಲ್ಫಿಕರ್ ಅವರ ಎತ್ತ ಸಾಗುತ್ತಿದೆ ಯುವ ಜನತೆ ಅವರ ಕಲ್ಪನೆಗಳು ಯೋಚನೆಗಳು ಅದೇ ರೀತಿ ಅವರ ಭಾವನೆಗಳು ಇದೆಲ್ಲ ತಿಳ್ಕೊಂಡ್ರೆ ಇತ್ತೀಚಿನ ದಿನಗಳಲ್ಲಿ ನಡೆದಂತಹ ಘಟನೆಗಳು ನಾವೆಲ್ಲ ಮೆಳಕಾಗಿದ್ದೀವಿ ನಾವೆಲ್ಲ ಸುದ್ದಿ ಮಾಡಿದ್ದೀವಿ ಆ ವಿಶೇಷವಾಗಿ ನಮ್ಮ ನಾವು ಸುದ್ದಿ ಹೋದ್ರೆ ಯುವಜನತೆ ಏನು ಈ ಈ ಮಟ್ಟಿಗೆ ಒಂದು ಸುದ್ದಿಯ ಒಂದು ಕ್ರೈಮು ಇದರಲ್ಲಿ ಬೆಳೀತಾ ಇದ್ದಾರೆ ಅಂತ ಒಂಥರ ಒಂದು ಆಶ್ಚರ್ಯ ಮತ್ತು ನಮಗೆ ಆದಂತಹ ಮುಂದಿನ ಪೀಳಿಗೆ ಹೇಗಿರುತ್ತೆ ಅನ್ನೋದು ಒಂದು ಭಯದ ವಾತಾವರಣದಲ್ಲಿ ಇದೆ ಅಂತ ಯೋಜನೆತೆ ಇದೆ ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್ ಮೊದಲನೇದಾಗಿ ಈ ವಿಚಾರದ ಬಗ್ಗೆ ಮಾತಾಡಬೇಕಂದ್ರೆ ನನ್ನ ಫಸ್ಟ್ ರಿಯಾಕ್ಷನ್ ಏನಂದರೆ ಈಗ ಪ್ರಸ್ತುತವಾಗಿ ಏನು ವಾತಾವರಣ ಸು ಈಗ ನಡೀತಾ ಇದೆ ಮೊದಲನೇದಾಗಿ ನನ್ನ ರಿಯಾಕ್ಷನ್ ಏನಂದರೆ ಭಯ ಆಗ್ತಾ ಇದೆ ಯಾಕಪ್ಪ ಭಯ ಅಂದರೆ ನಮ್ಮ ಯುವ ಜನತೆ ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿ ಎತ್ತ ಇದೆ ಅಂತ ತಾವೇ ಹೇಳಿದಿರಿ ಈಗ ಅವರಿಗೆ ಕರೆಕ್ಟ್ ಡೈರೆ ಡೈರೆಕ್ಷನ್ ಇಲ್ವಾ ಅವರಿಗೆ ಗೈಡೆನ್ಸ್ ಕೊಡೋರು ಇದ್ದಾರಾ ಇಲ್ಲ ಪೋಷಕರು ಏನು ಮಾಡ್ತಾ ಇದ್ದಾರೆ ಇದು ಇದನ್ನು ನೋಡಿದರೆ ನಮಗೆ ಭಯ ಆಗ್ತದೆ ನೀವೇ ಹೇಳಿದಿರಿ ನಾವೇ ಸುದ್ದಿಗಳನ್ನು ಮಾಡಿದ್ದೀವಿ ನೆನ್ನೆ ಮೊನ್ನೆ ಮತ್ತು ಈ ಎಂಟು ದಿವಸಗಳಿಂದ ನಮ್ಮ ವಿಶೇಷವಾಗಿ ನಮ್ಮ ಹುಳಬಾಗಿಲಿನಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ ಯಾಕಪ್ಪ ಈ ಭಯದ ವಾತಾವರಣ ಯಾಕಪ್ಪ ಜನರಲ್ಲಿ ಗೊಂದಲ ಅಂತ ನಮ್ಮ ಸುದ್ದಿ ಮುಖ ಸುದ್ದಿಗಳ ಮುಖಾಂತರ ನಮ್ಮ ನಾವು ನಮ್ಮ ಸಾರ್ವಜನಿಕರಿಗೆ ನಮ್ಮ ವ್ಯೂವರ್ಸ್ಗೆ ನಾವು ತಿಳಿಸಿದ್ದೀವಿ ಏನೋ ಒಂದು ಘಟನೆ ನಡೆದಿತ್ತು ಮುಳಬಾಲ್ನಲ್ಲಿ ಒಂದು ಶಿಕ್ಷಕಿಯ ಕೊಲೆ ನಡೆದಿತ್ತು ಆ ಕೊಲೆ ಯಾಕಾಯಿತು ಮತ್ತು ಅದಕ್ಕೆ ಕಾರಣಗಳು ಏನು ಮತ್ತು ಆ ಆಗಕ್ಕೆ ಯಾರು ಅದಕ್ಕೆ ಪ್ರೇರಣೆ ಇದೆಲ್ಲ ನೋಡಿದ್ರೆ ಭಯ ಆಗುತ್ತೆ ಸರ್ ನಿಮ್ಗೆ ಗೊತ್ತಿದೆ ನೀವು ಸುದ್ದಿಗಳು ಮಾಡಿದ್ದೀರಾ ಆ ಸುದ್ದಿಗಳ ಆಳ ಅಗಲ ನೀವು ಹೋಗಿ ನೀವು ಕೂಡ ಇನ್ವೆಸ್ಟಿಗೇಷನ್ ಮಾಡಿದ್ದೀರಾ ಅದ್ರ ಬಗ್ಗೆ ತಾವು ಸ್ವಲ್ಪ ತಿಳಿಸ್ಕೊಳ್ಳಿ ಸರ್ ನಮ್ಮ ಸರ್ ವಿಶೇಷವಾಗಿ ಯುವಕರಲ್ಲಿ ನನ್ನ ತಿಳಿದ ಮಟ್ಟಿಗೆ ದೇಶಾಭಿಮಾನ ಕೊರತೆ ಇದೆ ಪೋಷಕರ ಅಂದರೆ ಬೆಳೆಸುವಂತಹ ರೀತಿ ಕೂಡ ಕೊರತೆ ಇದೆ ಅಂತ ನಾನು ಹೇಳ್ಬೋದು ಅಂದರೆ ನಮ್ಮ ಹಿಂದಿನ ದಿನಗಳಲ್ಲಿ ಅದರದೇ ಆದಂಥ ಒಂದು ಟಾರ್ಗೆಟ್ ಮಾಡ್ತಿದ್ರು ಯುವಕರು ಎಲ್ಲಿ ಹೋಗ್ತಿದ್ದಾರೆ ಅವ್ರು ಏನು ಮಾಡ್ತಿದ್ದಾರೆ ಯಾವ ಥರ ಓದ್ತಿದ್ದಾರೆ ಆ ಶಾಲೆಗಳಿಗೆ ಹೋಗುವಂಥದ್ದು ಮತ್ತು ಆ ಕಾಲೇಜುಗಳಿಗೆ ಹೋಗುವಂಥದ್ದು ಅವ್ರು ಏನು ಮಾಡ್ತಿದ್ದಾರೆ ಕೆಲವು ಸಂಘ ಸಂಘ ಸಂಸ್ಥೆಗಳಲ್ಲಿ ಸೇರಿಕೊಂಡಿದ್ದಾರೆ ಅವರ ಸ್ನೇಹಿತರು ಯಾರು ಸ್ನೇಹಿತರ ಬಳಗ ಯಾರು ಇದನ್ನೆಲ್ಲ ಆ ಇತಿ ಹಿಂದಿನ ದಿನಗಳಲ್ಲಿ ದೊಡ್ಡವರು ಮೆಲ್ಕಾಗ್ತಾ ಇದ್ರು ಎಲ್ಲ ಹೋಗ್ತಿದಾರೆ ನಮ್ಗೆ ಅಂತ ಕೆಲವರು ಕೂಡ ನಿಮ್ಮ ಹುಡುಗ ಇಲ್ಲಿದ್ದಾನೆ ಅಲ್ಲಿದ್ದಾನೆ ಅಂತ ಕೂಡ ಅವ್ರಿಗೆ ವಿಚಾರ ತಿಳಿಸ್ತಾ ಇದ್ರು ಅವ್ರನ್ನ ದಂಡನೆ ಕೂಡ ಮಾಡ್ತಾ ಇದ್ರು ಅದು ಈಗ ಕೊರತೆ ಆಗಿದೆ ಈಗ ಮೊಬೈಲ್ ಯುಗ ನಾವು ಹೇಳ್ದಂಗೆ ಮೊಬೈಲ್ ಯುಗ ಮೊಬೈಲ್ ಯುಗದಲ್ಲಿ ಅವರ ಭಾವನೆಗಳು ಕೂಡ ಒಳ್ಳೇದು ತಗೊಂಡು ತಗೋಬಹುದು ನಾವು ಕೆಟ್ಟದ್ದು ತೊಗೊಬಹುದು ಅದರಲ್ಲಿ ಒಂಥರ ಸಿನಿಮಯ ರೀತಿನಲ್ಲಿ ನಾವು ಆಸ್ತಿ ಸಂಪಾದನೆ ಮಾಡಬಹುದು ಸಿನಿಮಯ ರೀತಿನಲ್ಲಿ ಈ ಜಗತ್ತನ್ನು ನಾವು ಆ ಈ ಜಗತ್ತಲ್ಲಿ ನಾವು ಒಂದು ದೊಡ್ಡವರಾಗ್ಬೋದು ಸಿನಿಮಯ ರೀತಿನಲ್ಲಿ ನಾವು ಇದ್ ಮಾಡಬಹುದು ಅಂತ ಹೇಳಿದ್ರೆ ತಾವೆಲ್ಲ ನೋಡ್ತಿರ್ಬೋದು ಸಿನಿಮಯ ರೀತಿನಲ್ಲಿ ಕೂಡ ಏನಾಗಿದೆ ಇತ್ತೀಚಿನ ದಿನಗಳಲ್ಲಿ ಒಬ್ಬ ಹೀರೋ ಅಂತವರು ಎಲ್ಲಿ ಕಟೆ ಕಟೆಯಲ್ಲಿ ಇದ್ದಾರೆ ಅಂತ ಕೂಡ ಕಾನೂನು ಸಿನಿಮಾಗೂ ರಿಯಲ್ ಲೈಫ್ಗೂ ಸಂಬಂಧ ಇಲ್ಲ ನಿಜವಾಗಿಯೂ ಸಣ್ಣವರು ನಾವು ಹೇಳಕ್ಕೆ ಕೂಡ ಅವರ ಮುಖ ತೋರ್ಸಕ್ ಕೂಡ ಕಾನೂನು ಒಪ್ಪಲ್ಲ ಹೌದು ಅಲ್ವಾ ಕಾನೂನು ಒಪ್ಪಲ್ಲ ಅಂತವರು ಇಂಥ ಕೆಲಸ ಮಾಡಿ ಬೆಚ್ಚಿ ಬೀಳ್ಸುವಂತ ಜನತೆ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಆ ಈಗ ಯುವ ಜನತೆಯಲ್ಲಿ ಈ ದೇಶ ಕಟ್ಟೋದೇ ಯುವ ಜನತೆಯಿಂದ ಈ ದೇಶದ ಅನೇಕ ಸಾಧನೆಗಳು ಕೂಡ ಯುವ ಜನತೆಯಿಂದ ಮಾಡಬೇಕಾಗಿದೆ ಅಂತ ಯುವಕರೇ ಈ ತರ ಒಂದು ಕಾನೂನಿನ ಕಟಕಟೆಯಲ್ಲಿ ಒಂದು ಕ್ರೈಮ್ ಮಾಡುವಂತಹ ಸ್ಥಿತಿ ಬದಲಾವಣೆ ಮನಸ್ಥಿತಿಗಳ ಬದಲಾವಣೆ ಆಗ್ತಿದೆ ಅಂತ ಹೇಳಿದ್ರೆ ಇಲ್ಲಿ ನಾವು ಮುಖ್ಯವಾಗಿ ಮಾಡಬೇಕಾಗಿರೋದು ಜಾಗೃತಿ ಮಾಡಬೇಕಾಗಿದೆ ಜಾಗೃತಿ ಮಾಡಿಸಬೇಕಾಗಿದೆ ಮೊನ್ನೆ ನಡೆದ ಒಂದು ಘಟನೆಯ ಬಗ್ಗೆ ಮೆಲುಕು ಹಾಕ್ಬೇಕಂದ್ರೆ ಮೊನ್ನೆ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದ್ರು ಈ ಘಟನೆಯ ವಿವರಣೆಗಳು ಅವರು ಏನು ಹೇಳಿದರು ಅದಕ್ಕೆ ಏನು ಕಡಿಮೆ ವಯಸ್ಸಿನ ಹುಡುಗರು ವಿಶೇಷವಾಗಿ ಎಲ್ಲರೂ ಹದಿನೆಂಟಕ್ಕಿಂತ ಕೆಲರು ಕಡಿಮೆ ಹದಿನೆಂಟಕ್ಕಿಂತ ಐದು ಐದು ತಿಂಗಳು ನಾಲ್ಕು ತಿಂಗಳು ಈ ಅಷ್ಟೇ ಆ ಯುವಕರು ತಂಡ ಸೇರಿಕೊಂಡು ಯಾ ಯಾವುದೋ ಒಂದು ಸಿನಿಮೆಯ ರೀತಿಯಲ್ಲಿ ಸಿನಿಮಾಗೆ ಪ್ರಭಾವಿತರಾಗಿ ಅದೇ ರೀತಿ ದರೋಡೆ ಮಾಡಿ ನಾವು ಬಿಡೋಣ ಆ ಏನೋ ಸಾರಾಂಶ ಅವರು ಹೇಳೋ ಪ್ರಕಾರ ಸಿನಿಮಾ ಸ್ಟೈಲಲ್ಲಿ ನಾವು ದರೋಡೆ ಮಾಡಿ ಮರ್ಡ್ರ್ ಮಾಡಿಬಿಟ್ಟು ನಾವು ಬಿಡೋಣ ಅಂತ ಅವ್ರು ಏನು ಅಂದ್ಕೊಂಡಿದ್ರು ಅದರಲ್ಲಿ ವಿಫಲರಾಗಿದ್ರು ಆದರೆ ಒಂದು ಅಂಶ ನಾವು ಗಮನಿಸಬೇಕಾಗಿರೋದೇನೆಂದರೆ ಅವರೇನೋ ಸಿನಿಮಾ ರೀತಿಯಲ್ಲಿ ಮಾಡೋಕ್ಕೆ ಹೋದರು ಒಂದು ಪ್ರಾಣ ಹೋಯ್ತಲ್ಲ ಅದರಲ್ಲಿ ಅದಕ್ಕೆ ಯಾರು ಜವಾಬ್ದಾರರು ಪ್ರಾಣ ಅವ್ರು ಏನೋ ಸಿನಿಮಾ ರೀತಿಯಲ್ಲಿ ನಾವು ಸ ದುಡ್ಡು ಸಂಪಾದನೆ ಮಾಡಿಬಿಡೋಣ ಕಳ್ತನ ಮಾಡಿಬಿಡೋಣ ದರೋಡೆ ಮಾಡಿಬಿಡೋಣ ದೊಡ್ಡವರಾಗಿಬಿಡೋಣ ಅಂತ ಅವರೇನೋ ಯೋಚನೆ ಮಾಡಿದರು ಆದರೆ ಒಬ್ಬ ಶಿಕ್ಷಕಿಯ ಕೊಲೆ ಆಗೋಯ್ತಲ್ವ ಆ ಶಿಕ್ಷಕಿಯ ಕೊಲೆ ಮತ್ತು ಆ ಪ್ರಾಣ ಮತ್ತೆ ಬರುತ್ತಾ ನಮಗೆ ವಾಪಸ್ ಬರೋಕ್ಕೆ ಚಾನ್ಸೇ ಇಲ್ಲ ಇದಕ್ಕೆ ಕಾರಣಗಳು ನಾವು ಹುಡ್ಕ ಮುಂದೆ ನೋಡ್ಕೊಂಡು ಹೋದರೆ ಇದಕ್ಕೆ ಪ್ರೇರಣೆಯ ಯಾರು ಮತ್ತು ವಿಶೇಷವಾಗಿ ಯುವಕರು ಈ ರೀತಿ ಈ ಈ ದಾರಿಗೆ ಬರ್ತಾ ಇದ್ದರೆ ಯಾಕೆ ಕಾರಣಗಳು ಏನು ಅಂತ ನಿಮ್ ಇದಕ್ಕೆ ಕಾರಣಗಳು ನೂರಾರು ಇದೆ ಜುಲ್ಫಿಕರ್ ಕಾರಣಗಳು ನೂರಾರು ಇದೆ ಒಂದು ಮದ್ಯಪಾನ ಹೌದು ಗಾಂಜಾ ಅದೇ ರೀತಿ ಒಂದು ಸೊಲ್ಯೂಷನ್ ಅದೇ ರೀತಿ ಧೂಮಪಾನ ಇದರ ಬೆನ್ನಲ್ಲಿ ನಾವು ಬೆನ್ನಟ್ಟೆ ಹೋದ್ರೆ ಗ್ರಾಮಗಳಲ್ಲಿ ಅನೇಕ ಈಗ ಮದ್ಯಪಾನಗಳು ಕಡಿಮೆ ಆಯ್ತು ಅಂದ್ರೆ ಮದ್ಯದಂಗಡಿಗಳು ಕಡಿಮೆ ಇತ್ತು ಮೊದಲು ಹೌದು ಮದ್ಯದಂಗಡಿ ಮಾಡ್ಬೇಕಾದ್ರೆ ಒಂದು ಧೂಮಪಾನ ಮಾಡ್ಬೇಕಾದ್ರೆ ಜನ ಎದುರ್ತಾ ಇದ್ರು ಯುವಕರು ದೊಡ್ಡವರು ಹಿರಿಯರು ಅಂತ ಹೇಳಿದ್ರೆ ಎಲ್ಲ ಒಂದ್ ಕಡೆ ಒಂಥರ ಭಯ ಅವರ ಹಿರಿಯರು ಅಂದ್ರೆ ತರ ಆಗ್ತದೆ ಈಗ ಪ್ರತ್ಯಕ್ಷವಾಗಿ ನಾವು ಅನೇಕ ಗ್ರಾಮಗಳಲ್ಲಿ ಹೋಗಿ ಎಲ್ಲಿ ಬಾರಿ ಸುತ್ತಮುತ್ತಲು ಏರಿಯಾ ಎಲ್ಲ ಬಾಟ್ಲ್ ಬಿದ್ದಿರುತ್ತೆ ಬಾಟ್ಲ್ಗೆ ಬಿದ್ದಿರುತ್ತೆ ಗಾಂಜಾ ಬಿದ್ದಿರುತ್ತೆ ಅದೇ ರೀತಿ ಬಿಡಿ ಸಿಗರೇಟ್ ಹೆಚ್ಚಿಗೆ ಸೇವನೆ ಮಾಡ್ತಿದ್ದಾರೆ ಇದೆಲ್ಲ ನಾವು ಕಟ್ಕೊಂಡ್ರೆ ಇದಕ್ಕೆಲ್ಲ ದುಡ್ಡು ಬೇಕು ಅವ್ರಿಗೆ ಯಾವ್ದೋ ಒಂದು ಚುನಾವಣೆ ಬಂದಾಗ ತಾವು ಗೊತ್ತಿರ್ಬೋದು ಸರ್ ಅನೇಕ ಯುವಕರು ಮದ್ಯಪಾನ ಬಲಿಯಾಗ್ತಾರೆ ಹಿಂಗ್ ಕೆಲವು ಇನ್ನೊಂದು ತಿಂಗಳು ಎರಡು ತಿಂಗಳಿದೆ ಅಂದ್ರೆ ಮದ್ಯಪಾನ ವರ್ಷ ಆಗ್ತಾರೆ ಮತ್ತೆ ಅದನ್ನ ಕಂಟಿನ್ಯೂ ಆಗುತ್ತೆ ಆದ್ರೆ ಯುವಕರು ಆ ತಂದೆ ತಾಯಿಗಳು ನನ್ ಮಗ ಒಳ್ಳೆಯವನಾಗ್ತಾನೆ ನನ್ನ ನನ್ ಮಗ ಓದ್ತಾನೆ ನನ್ ಮಗ ಏನೋ ಸಾಧನೆ ಮಾಡ್ತಾನೆ ನನ್ ಮಗ ಆ ಸಮಾಜದಲ್ಲಿ ಒಳ್ಳೆಯವನಾಗ್ತಾನೆ ಈ ತರ ಅನೇಕ ಆಸೆಗಳನ್ನ ಅವರ ಒಂದು ಒತ್ತುಕೊಂಡಿರ್ತಾರೆ ಅನೇಕ ಆಸೆಗಳನ್ನ ಒತ್ಕೊಂಡು ಅವ್ರನ್ನ ಬೆಳೆಸ್ತಾರೆ ಆದ್ರೆ ಯುವಕರಲ್ಲಿ ಸಮಾಜದ ದೇಶದ ಮತ್ತೆ ಅವರ ಕುಟುಂಬದ ಜಾಗೃತಿ ಕಡಿಮೆ ಆಗ್ತಾ ಇದೆ ತಾನು ಬೆಳಿಬೇಕಾದ್ರ ಸ್ಥಿತಿ ಬೇರೆ ಕಡೆ ವಾಳ್ತಿದ್ದಾನೆ ಇದಕ್ಕೆಲ್ಲ ಪ್ರೇರಣೆ ಏನು ಅಂತ ನಾವು ಹುಡ್ಕೊಂಡು ಹೋದ್ರೆ ನೀವು ಅನೇಕ ಆ ಏನು ಗಾಂಜಾ ಇದು ಮಾಡ್ಬೋದು ಮತ್ತೆ ಯಾವುದೋ ಒಂದು ಇದು ಟ್ಯಾನಿಕ್ ಅನೇಕ ಕಡೆ ಕೂಡ ನೀವು ಸುದ್ದಿ ಮಾಡಿದ್ದೀರಾ ಇದರ ಮೇಲೆ ನಾವು ಬೆನ್ನೆಟ್ಟು ಹೋದ್ರೆ ಇದು ಯಾರ ಜಾಗೃತಿ ಮಾಡಿಸ್ಬೇಕು ಸರ್ಕಾರನ ಇಲ್ಲ ಪೋಷಕರ ಇಲ್ಲ ಸಮಾಜದ ವ್ಯಕ್ತಿಗಳ ಇಲ್ಲ ಇಲ್ಲಿನ ಸ್ಥಳೀಯ ಆ ಶಾಸಕರ ಈಗ ಇದಕ್ಕೆ ಕಡಿವಾಣ ಅನ್ನೋದು ಕಡಿವಾಣ ಅನ್ನೋದು ಇದು ಇದು ಹೆಂಗೆ ಸರ್ ನನ್ನ ಪ್ರಕಾರ ನನ್ನ ಅನಿಸಿಕೆ ಇದೇ ಸ್ಪಷ್ಟನೆ ಅಂತ ಇಲ್ಲ ಈಗ ಪೊಲೀಸ್ ಇಲಾಖೆಗೆ ಎಲ್ಲಾ ಮಾಹಿತಿ ಗೊತ್ತಿದೆ ನಾವು ಅವ್ರ ಮೇಲೆ ಆರೋಪ ಮಾಡ್ತಾ ಇಲ್ಲ ಅಂದ್ರೆ ಏಟಿ ಪರ್ಸೆಂಟ್ ಮಾಹಿತಿ ಇದು ಇಂಥ ಕಡೆ ಆಗುತ್ತೆ ಇಂಥ ವ್ಯಕ್ತಿಗಳೇ ಆಗುತ್ತೆ ಅಂತ ಆಲ್ಮೋಸ್ಟ್ ಗೊತ್ತಿದೆ ಗೊತ್ತಿದೆ ಪೊಲೀಸ್ ಇಲಾಖೆಗೆ ಗುಪ್ತಚರ ಇಲಾಖೆ ಅವರಿಗೆ ಎಲ್ರಿಗೂ ಮಾಹಿತಿ ಗೊತ್ತಿದೆ ಈ ಗಾಂಜಾ ಬರೋದು ಗೊತ್ತಿದೆ ಮತ್ತು ವಿಶೇಷವಾಗಿ ಮದ್ಯಪಾನದ ಬಗ್ಗೆ ನಾವು ಮಾತಾಡ್ತೀವಿ ಮದ್ಯಪಾನ ಈಗ ಸರ್ಕಾರ ಈ ಅಬ್ಕಾರಿ ಇಲಾಖೆಯಿಂದನೇ ಜಾಸ್ತಿ ಆದಾಯ ಪಡೋದು ಸರ್ಕಾರವೂ ಈಗ ಅಲ್ಲಲ್ಲಲ್ಲಿ ಬಾರ್ಗಳು ಓಪನ್ ಇದೆ ಅವ್ರಿಗೂ ಆದಾಯ ಬೇಕು ಮತ್ತು ಈಗ ಈ ಗಾಂಜಾ ಬಗ್ಗೆ ಆಗಲಿ ಟಾನಿಕ್ ಬಗ್ಗೆ ಆಗಲಿ ಎಲ್ಲ ಮಾಹಿತಿ ಪೊಲೀಸ್ ಅವ್ರಿಗೆ ಗೊತ್ತಿದೆ ಅಂದ್ಕೊಳ್ತೀನಿ ನಾವು ಪೊಲೀಸ್ ಮೇಲೆ ಏನೂ ಆರೋಪ ಮಾಡ್ತಾ ಇಲ್ಲ ಅವರು ಗೊತ್ತಿದ್ದು ಕೂಡ ಕೆಲವರು ಎಲ್ಲರೂ ಅಂತಲ್ಲ ಪ್ರಾಮಾಣಿಕರು ಕೆಲವರು ಇದ್ದಾರೆ ಪೊಲೀಸ್ ಇಲಾಖೆಯಲ್ಲಿ ಅವರು ಪೊಲೀಸ್ ಏನಾದರೂ ಮನಸ್ಸು ಮಾಡಿದರೆ ಈ ಗಾಂಜಾ ಈ ಟ್ಯಾನಿಕ್ಕು ಮತ್ತು ಬೇರೆ ನಗರ ಪ್ರದೇಶಗಳಲ್ಲಿ ಈ ರೀತಿ ಆಗ್ತಾ ಇದೆಯಲ್ವೋ ಅದಕ್ಕೆ ಕಡಿವಾಣ ಆಗ್ಬೋದು ಮತ್ತು ಪೋಷಕರು ಕೂಡ ಮಕ್ಕಳ ಹಾವ್ಭಾವುಗಳು ನೋಡ್ಬೋದು ಮನೆಯಲ್ಲಿ ಗೊತ್ತಾಗುತ್ತೆ ಇವನ ಸ್ಟೈಲ್ ಏನಿದೆ ಸರ್ ನಾವು ನಾವು ಒಂದು ನಾವು ಅರ್ಥ ಮಾಡ್ಕೋಬೇಕು ನಮ್ಮ ಸಂಸ್ಕೃತಿ ಯಾವಾಗ ನಾವು ಬಿಡ್ತೀವಿ ನಾವು ಹೇಳುವುದು ಗ್ಯಾರಂಟಿ ನಮ್ಮ ದೇಶದ ಸಂಸ್ಕೃತಿ ಎಲ್ರಿಗೂ ಗೊತ್ತಿದೆ ನಾವು ಬೇರೆ ರಾಷ್ಟ್ರಗಳಿಗೆ ನಾವು ಮಾದರಿಯಾಗಿದ್ದೀವಿ ನಾವು ಮಾದರಿಯಾಗಿ ಬೇರೆಯವ್ರ ಸಂಸ್ಕೃತಿ ಯಾವಾಗ ನಾವು ಅಳವಡಿಸ್ಕೊಂಡು ಇದ್ದೀವಿ ಯಾವಾಗ ವೆಸ್ಟರ್ನ್ ಕಲ್ಚರ್ಗೆ ನಾವು ಕಾಂಪ್ರಮೈಸ್ ಮಾಡಿಕೊಂಡು ನಮ್ಮ ಬಟ್ಟೆಗಳು ಆಗಲಿ ನಾವು ಆಗಲಿ ಈಗ ನಾವು ಎಷ್ಟು ವೆಸ್ಟ್ರೇನೇ ನಾವು ಆಗಿಬಿಟ್ಟಿರೋದು ಈ ಕಟಿಂಗ್ ಆಗಲಿ ಅದೆಲ್ಲ ಪೋಷಕರು ನೋಡಬೇಕು ಏನಪ್ಪ ಇವನು ಇವನು ಹಾವುಬಾವುಗಳು ಏನಿದೆ ಇವನು ಎಲ್ಲಿ ಹೋಗ್ತಾ ಇದ್ದಾನೆ ಏನಕ್ಕೆ ಸ್ಟೈಲ್ ಈ ರೀತಿ ಇವನು ವೆಸ್ಟರ್ನ್ ಕಲ್ಚರ್ಗೆ ಏನಕ್ಕೆ ಅವಶ್ಯಕತೆ ಇದೆಯಾ ಇವನು ಸ್ಟೂಡೆಂಟ್ ಇವನು ಇವನು ಕಾಲೇಜ್ಗೆ ಹೋಗ್ತಾನೆ ಇವನು ಹೈಸ್ಕೂಲ್ಗೆ ಹೋಗ್ತಾನೆ ಆ ರೀತಿ ಇರುವಾಗ ಸಿಂಪ್ಲಿಸಿಟಿ ಇರಬೇಕು ಮತ್ತು ಬೆಳಗ್ಗೆ ಹೋಗಿ ಸಾಯಂಕಾಲ ಬಂದು ಅವನ ಕೆಲಸಗಳೇನು ಅವನೇನು ಮಾಡ್ತಾಯಿದ್ದಾನೆ ಎಲ್ಲ ಪೋಷಕರಿಗೆ ಗೊತ್ತಾಗುತ್ತೆ ಪೋಷಕರು ಏನಾದರೂ ಮನಸ್ಸು ಮಾಡಿದರೆ ಈ ನಮ್ಮ ಸಮಾಜನೇ ಬದಲಾವಣೆ ಮಾಡಬಹುದು ಅಂತ ನನ್ನ ಅನಿಸಿಕೆ ನೀವೇನು ಹೇಳ್ತೀರ ಅಂದ್ರೆ ಇದು ಎಲ್ಲಾ ಯುವತಗಳೆಲ್ಲ ಕೆಲವು ಯುವತರ ಮಾತ್ರ ಅಂದ್ರೆ ಯುವಜನತೆ ಕೆಲವರು ಮಾತ್ರ ಇದನ್ನ ಮಾಡ್ಕೊಂತಾರೆ ಎಲ್ಲ ಯುವತಿಗೂ ಇದು ಅನ್ವಯಿಸೋದಿಲ್ಲ ಮುಖ್ಯವಾಗಿ ಕೆಲ ಯುವಕರು ತಂದೆ ತಾಯಿಗಳಿಗೆ ಹೆಲ್ಪ್ ಮಾಡಿಕೊಂಡು ಅದರ ಏನು ಅವರ ಮನೆಯ ಜವಾಬ್ದಾರಿ ಕೂಡ ಹೊರೆಯುವಂತಹ ಕಷ್ಟ ಬೀಳುವಂತಹ ಯುವಕರು ಇದ್ದಾರೆ ಅವರಿಗೆ ನಾವು ಅಭಿನಂದನೆ ಕೂಡ ಹೇಳ್ತೀವಿ ಏನಾದರೂ ಸಾಧನೆ ಮಾಡಬೇಕು ಕಷ್ಟಪಟ್ಟು ದುಡಿಬೇಕು ಕಷ್ಟಪಟ್ಟು ತಂದೆ ತಾಯಿ ಸಾಕಬೇಕು ಕಷ್ಟಪಟ್ಟು ಓದಬೇಕು ಕೆಲವ್ರು ಇದ್ದೇ ಇದ್ದಾರೆ ಆದರೆ ಕೆಲವರು ನಾವು ಗಮನಿಸಿದಂಗೆ ಕೆಲವರು ಕೆಲವರು ಬಸ್ ಏನು ಗ್ರಾಮಗಳಿಂದ ಬರ್ತಾರೆ ಬಸ್ ಇಳಿತಾರೆ ಅವರ ಹಾವಭಾವಗಳೇ ಬೇರೆ ಇರುತ್ತೆ ಅವ್ರು ಯಾವುದು ಸಿನಿಮಾ ಫಸ್ಟ್ ಹಾಕಿದ್ದಾರೆ ನಾವು ಕಾಲೇಜ್ಗೆ ಬಂದ್ಕೊಡಿಯೋಣ ಯಾವ ಸಿನಿಮಾದಲ್ಲಿ ಹೋಗುತ್ತೆ ಯಾವ್ದ ಯಾರೋ ಒಬ್ಬ ಅವರ ತನ್ನ ಪ್ರೈಸೆ ಅಂದ್ರೆ ಗರ್ಲ್ ಫ್ರೆಂಡ್ ಅನ್ನ ಎಲ್ಲಾದರೂ ಐಸ್ ಕ್ರೀಮ್ ಪಾರ್ಲರ್ಗೆ ಹೋಗೋಣ ಇಲ್ಲ ಪಾನಿಪುರಿ ಸೆಂಟರ್ಗೆ ಹೋಗೋಣ ಇಲ್ಲ ಯಾವುದೋ ಒಂದು ಬೇರೆ ಊರಿಗೆ ಪ್ರಯಾಣ ಬೆಳೆಸೋಣ ಈ ತರ ಅನೇಕ ಕಡೆ ನಡೀತಾ ಇದೆ ಪೋಷಕರು ದಯವಿಟ್ಟು ನನ್ನ ನಂದು ಮನವಿ ಆ ಯುವಕ ಕಾಲೇಜ್ ಹೋಗ್ತಿದ್ದಾನೆ ಆ ಕಾಲೇಜಲ್ಲಿ ಎಷ್ಟು ದಿನ ಅವನು ಅಟೆಂಡೆನ್ಸ್ ಆಗಿದ್ದಾನೆ ಆ ಅಟೆಂಡೆನ್ಸ್ ಅಲ್ಲಿ ಎಷ್ಟು ದಿನ ಗ್ಯಾಪ್ ಮಾಡಿದಾನೆ ಏನೇನು ಸುಳ್ಳು ಹೇಳಿದಾನೆ ಇದನ್ನೆಲ್ಲ ಗಮನಿಸಬೇಕಾಗಿರೋದು ಪೋಷಕರ ಜವಾಬ್ದಾರಿ ಇದೆ ನಮ್ ಕಾಲೇಜ್ ಕಳಿಸ್ತಾ ಇದೀವಿ ಆ ಕಾಲೇಜಲ್ಲಿ ಹೋಗ್ತಾ ಇದ್ದಾನೆ ಒಳ್ಳೆ ಹೋಗ್ತಾ ಇದ್ದಾನೆ ಕೆಟ್ಟದ್ದು ಹೋಗ್ತಾ ಇದ್ದಾನೆ ಕೆಟ್ಟ ಸ್ನೇಹಿತರಲ್ಲಿ ಅವನು ಪರಿಚಯ ಬಳಸ್ಕೊಂಡಿದ್ದಾನ ಕರೆಕ್ಟ್ ಟೈಮ್ಗೆ ಅವನು ಬರ್ತಿದ್ದಾನ ಇದೆಲ್ಲ ಪೋಷಕರು ದಯವಿಟ್ಟು ಜಾಗೃತಿ ಿ ಮಾಡಿ ನಮ್ಮ ಯುವಕರನ್ನ ಕಾಪಾಡಿ ದೇಶದ ಯುವಕರ ಅಹ್ ನೀವು ನಿಮ್ಮ ಮಡಿಲಲ್ಲಿ ಅಂದ್ರೆ ನೀವು ಬೆಳೆಸ್ತಾ ಇರೋ ರೀತಿ ನಿಮ್ಮ ಮನಸ್ಸಿಗೆ ಒಳ್ಳೇದೇ ಇದೆ ಆದ್ರೆ ಯಾವುದೋ ಒಬ್ಬ ಹಳೆ ಸ್ನೇಹಿತನಿಂದ ಯಾವುದೋ ಒಬ್ಬ ಕೆಟ್ಟ ಸ್ನೇಹಿತನಿಂದ ಕೆಟ್ಟ ಸಮಾಜದಿಂದ ಅವನು ಬದಲಾಗುವ ಪ್ರಚ ಗುರಿಗಳು ಜಾಸ್ತಿ ಆಗ್ತಾ ಇದೆ ಇದರಿಂದ ನಾವು ಎಚ್ಚೆತ್ತು ಕೊಡ್ಬೇಕು ಅದೇ ರೀತಿ ಜುಲ್ಫಿಕರ್ ನಾ ಹೇಳ್ತಿರೋದು ಡೇ ಒನ್ ನಿಂದ ಅಂದ್ರೆ ಶಾಸಕರು ಆಗೋಕೆ ಮುಂಚೆ ಕೂಡ ಜಾಸ್ತಿ ಆಗ ಮುಂದ ಅವರ ಒಂದು ಒಳ್ಳೆ ಒಂದು ವಿಧಾನ ಏನಪ್ಪ ಅಂದ್ರೆ ಆ ಬೆಟ್ಟಿಂಗ್ ಇದಿರ್ಬೋದು ಅಂದ್ರೆ ಶಾಸಕರು ಪದೇ ಪದೇ ಯಾವುದೇ ನಾವು ಹೇಳಿದಾಗ ಕೂಡ ಯುವಕರು ವಿಚಾರಕ್ಕೆ ಬಂದಾಗ ಬೆಟ್ಟಿಂಗ್ ದಂಧೆ ಇರ್ಬೋದು ಹಾಗೆ ಗಾಂಜಾ ದಂಧೆ ಇರ್ಬೋದು ಅನೇಕ ಕಡೆ ಶಾಸಕರು ನಮ್ಮ ಶಾಸಕರು ಪ್ರತಿಯೊಂದು ಇದರಲ್ಲೂ ಹಾಕಿದ್ದಾರೆ ಸದನದಲ್ಲೂ ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ ಹೌದು ಸರ್ ಈಗ ಮೊದಲೇ ಪ್ರಜೆ ಫಸ್ಟ್ ಸಿಟಿಜನ್ ಅಂದರೆ ಮುಳ್ಬಾಲ್ಗೆ ಯಾವುದೇ ಒಂದು ಕ್ಷೇತ್ರ ಇರಲಿ ಅದಕ್ಕೆ ಶಾಸಕರೇ ಮೊದಲನೇ ಪ್ರಜೆ ಆಗಿರ್ತಾರೆ ಅವರ ಜವಾಬ್ದಾರಿ ಕೂಡ ಇದೆ ಅದೇ ರೀತಿ ಅವರು ಕೂಡ ಮಾಡ್ತಾ ಇದ್ದಾರೆ ತಾವು ಹೇಳ್ದಂಗೆ ಅವರು ಎಲೆಕ್ಷನ್ ಬಿಫೋರೇ ಇದ್ರ ಬಗ್ಗೆ ಗಮನ ಹರಿಸಿದ್ದಾರೆ ಈಗ ಈ ಏನು ಘಟನೆಗಳು ನಡೀತಾ ಇದೆ ಅವರು ತುಂಬ ಬೇಜಾರಾಗಿದ್ದಾರೆ ಅನ್ಕೊಳ್ತೀನಿ ಹೌದು ಯಾಕಂದರೆ ಈ ರೀತಿ ಅವರ ಅವಧಿಯಲ್ಲಿ ಆಗ್ತಾ ಇದ್ರೆ ಅವ್ರು ನೋಡಿಕೊಂಡು ಅವರು ಕೂಡ ಅವೇರ್ನೆಸ್ ತರಬೇಕಂತ ಮಾಧ್ಯಮದ ಮೂಲಕ ಮತ್ತು ಪೊಲೀಸ್ ಇಲಾಖೆ ಅವರಿಗೆ ಆದೇಶ ನೀಡಿದ್ದಾರೆ ಈಗ ಅವರೂ ಅವ್ರ ಜವಾಬ್ದಾರಿಯಲ್ಲಿ ಮಾಡ್ತಾಯಿದ್ದಾರೆ ನಮ್ಮ ಪೋಷಕರಾಗಲಿ ಯುವಕರಾಗಲಿ ತಾವು ಹೇಳ್ತಾಯಿದ್ರು ಎಲ್ಲರೂ ಈ ರೀತಿ ಇಲ್ಲ ಕೆಲವರು ಎಳುವಿ ಅವರು ಬೇರೆ ಬೇರೆ ದಾರಿಗೆ ಹೋಗಿ ಈ ರೀತಿ ಆಗ್ತಾ ಇದೆ ಇದಕ್ಕೆ ಕಡಿವಾಣ ಆಗಬೇಕು ಅಂತ ತಾವು ಹೇಳ್ತಾಯಿದ್ವಿ ಹೌದು ಸರ್ ಈ ರೀತಿ ಆಗ್ತಾಯಿದೆ ಇದಕ್ಕೆ ಮೊದಲನೇದಾಗಿ ನಾವು ಒತ್ತು ಕೊಡಬೇಕಾಗಿರೋದು ಮೊದಲನೇದಾಗಿ ಪೋಷಕರು ಮತ್ತು ಶಾಲೆಗಳಲ್ಲಿ ಶಿಕ್ಷಕರು ಮತ್ತೆ ಅದೇ ರೀತಿ ತಾವು ಕೆಲ್ಸಕ್ಕೆ ಸೇರಿಸ್ಕೊಳ್ತೀರಲ್ವ ಮುಖ್ಯಸ್ಥರು ಈಗ ಈ ಘಟನೆ ಆಯ್ತಲ್ಲ ಸರ್ ಈಗ ಈ ಘಟನೆಯಲ್ಲಿ ವಿಶೇಷವಾಗಿ ಕಾಲೇಜ್ ಹುಡುಗರು ಇದ್ದಾರೆ ಮತ್ತು ಕಡಿಮೆ ವಯಸ್ಸಾದ್ರೆ ಕೆಲ್ಸಕ್ಕೆ ಹೋಗ್ತಾ ಇದ್ರು ಅಲ್ಲಿ ಯಾರು ವ್ಯವಸ್ಥಾಪಕರು ಇರ್ತಾರೆ ಅವರು ಕೂಡ ಸ್ವಲ್ಪ ಗಮನ ಹರಿಸ್ಬೇಕು ಏನಪ್ಪಾ ಇವ್ ನನ್ನ ಹತ್ರ ಕೆಲ್ಸಕ್ಕೆ ಬರ್ತಾ ಇದ್ದಾನಲ್ವಾ ಇವನು ಇವ್ನ ಕ್ಯಾರೆಕ್ಟರ್ ಏನು ಹೋಗ್ತಾ ಇದ್ದಾನೆ ಇವನ್ ಸ್ಟೈಲ್ ಏನು ಅದೆಲ್ಲ ಗಮನ ಕೊಡ್ಬೇಕಾಗಿ ಏನಾಗ್ತಾ ಇದೆ ಅಂದ್ರೆ ಈಗ ಯಾರೋ ಒಬ್ಬರು ಮಾಡಿರೋದು ಎಲ್ಲರ ಮೇಲೆ ನಾವು ಕೂಡ ಡೌಟ್ ಡೌಟಿಂದ ನೋಡಿದ್ರೆ ನಾವೇ ಈಗ ಕೆಲವು ಕಡೆ ಆ ಸ್ಟೈಲ್ ಅವರು ಅಂಥ ಹುಡುಗರು ನೋಡಿದ್ರೆ ನಮಗೂ ಭಯ ಆಗ್ತಾಯಿದೆ ಏನಪ್ಪ ಇವ್ರು ಏನು ಮಾಡ್ಬಿಡ್ತಾರೆ ಏನ ಈಗ ಫಾರ್ ಎಕ್ಸಾಂಪಲ್ ನಾವು ಮಾತಾಡ್ಬೇಕಂದ್ರೆ ಯಾರೋ ಒಬ್ಬನು ಅವನು ನೀರಿನ ಕ್ಯಾನ್ ಮನೆಗೆ ಇದ್ದಿದ್ದು ಮೊನ್ನೆ ನಡೆದ ಘಟನೆ ವಿಚಾರ ಮಾತಾಡಬೇಕು ಪೊಲೀಸ್ ತನಿಖೆಯಲ್ಲಿ ಪೊಲೀಸ್ ತನಿಖೆಯಲ್ಲಿ ಹೊರ ಬಂದಿರುವ ಮಾಹಿತಿಯ ಪ್ರಕಾರ ಅವನು ನೀರಿನ ಕ್ಯಾನ್ ಮನೆಗೆ ಸಪ್ಲೈ ಮಾಡ್ತಾ ಇದ್ದ ಅವನೇ ಸ್ಕೆಚ್ ಹಾಕಿದ್ದಾನೆ ಅಂತ ಏನು ಮಾಹಿತಿ ಇನ್ನು ಸ್ಪಷ್ಟನೆ ಇನ್ನು ಅದಕ್ಕೆ ಏನ್ ನಡೀತಾ ಇದೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಈಗ ಯಾರು ನೀರಿನ ಕ್ಯಾನ್ ತಗೊಂಡ್ ಬರ್ತಾರೋ ಅದು ಭಯ ಆಗುತ್ತೆ ನೋಡಿದ್ರೆ ಇಂಥ ವಿಚಾರಗಳು ಎಲ್ಲಾ ನಡೆಯುತ್ತೆ ಇದಕ್ಕೆಲ್ಲ ಕಡಿವಾಣ ಹಾಕ್ಬೇಕು ಮತ್ತು ವಿಶೇಷವಾಗಿ ಯುವಕರು ಆ ತಮ್ಮ ತಂದೆ ತಾಯಿಗಳ ಹೆಸರು ನೀವು ಕೆಡಿಸ್ಬೇಡಿ ನಾವು ಬರೀ ಮಾತಾಡ್ತೀವಿ ಅವೇರ್ನೆಸ್ ಕೊಡ್ಬೋದು ನಾವು ಪ್ರತಿಯೊಬ್ಬರು ತಮ್ಮ ತಂದೆ ತಾಯಿಗಳು ತಮ್ಮ ತಮ್ಮ ಮಕ್ಕಳ ಮೇಲೆ ನಿಗಾ ಇಡಬೇಕು ಅವರು ಅವ್ರ ಮನೆಗೆ ನಾವು ನೋಡಿಕೊಂಡ್ರೆ ಸಮಾಜನೂ ನಾವು ಸುಧಾರಣೆ ಮಾಡ್ಬೋದು ಯಾಕಂದರೆ ನಮ್ಮ ಮನೆಯಿಂದಾನೇ ಪ್ರಾರಂಭ ಆಗಲಿ ನಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ ನಮ್ಮ ಮಕ್ಕಳಿಂದ ಈ ಸಮಾಜದ ಮೇಲೆ ಏನು ಪರಿಣಾಮ ಬೀಳ್ತಾ ಇದೆ ನಮ್ಮ ಮಕ್ಕಳಿಂದ ನಮ್ಮ ರಾಜ್ಯಕ್ಕೆ ನಮ್ಮ ದೇಶಕ್ಕೆ ಅವರು ನಾವು ಒಳ್ಳೆ ನಾಗರಿಕರಾಗಿ ಕೊಡ್ಬೌದಾ ಅವ್ರಿ ತಾವು ನೋಡ್ತಾ ಇದ್ದೀರಾ ಇಂಥವ್ರು ಇದ್ದಾರೆ ನಮ್ಮ ಮುಳುಗಾಗಲ ವಿಚಾರ ಹೇಳ್ಬೇಕಂದ್ರೆ ಲಾಸ್ಟ್ ಇಯರ್ ಒಬ್ರು ಐ ಎ ಎಸ್ ಈ ವರ್ಷ ಒಬ್ರು ಐ ಎಸ್ ಎಷ್ಟು ಖುಷಿ ಆಯ್ತು ನಾವು ಹೋಗಿ ಸುದ್ದಿ ಮಾಡಿದಾಗ ಅವರ ತಂದೆ ತಾಯದಲ್ಲಿ ಎಷ್ಟು ಖುಷಿ ಆಯ್ತು ಅವರ ಭಾವನೆಗಳು ಹೆಂಗೆ ಹಂಚ್ಕೊಂಡ್ರು ಅಂದ್ರೆ ನಿಜವಾಗಿಯೂ ಆತರ ಓದಿರೋ ವ್ಯಕ್ತಿಗಳನ್ನ ಒಂದು ಸುದ್ದಿ ಮಾಡಿ ಹೋದಾಗ ಅವ್ರ ಮನೆ ವಾತಾವರಣನೇ ಒಂಥರ ಗರ್ವದಿಂದ ಫೀಲ್ ಆಗ್ತಾ ಇತ್ತು ಹೌದು ಹಲೋ ಜುರ್ಫೇ ಹೌದು ದುಡ್ಡಿದ್ದರೆ ಮಾತ್ರ ನಾವು ಶಿಕ್ಷಣ ಪಡೆಯಲು ಸಾಧ್ಯ ಇಲ್ಲ ಎಷ್ಟೋ ಜನ ಒಳ್ಳೆ ಒಳ್ಳೆ ದುಡ್ಡಿರೋರು ಎಲ್ಲೆಲ್ಲೋ ಕಳಿಸಿ ಅವರು ಆಗಿಲ್ಲ ಅವ್ರ ಕೈಯಲ್ಲಿ ಐ ಎ ಎಸ್ ಪಾಸ್ ಮಾಡೋಕ್ಕಾಗಿಲ್ಲ ಸಹ ಒಬ್ಬ ರೈತನ ಮಗ ಈ ಬಾರಿ ಒಂದು ಐ ಎ ಎಸ್ ಅಲ್ಲಿ ಯು ಪಿ ಎಸ್ಸಿಯಲ್ಲಿ ಟಾಪರ್ ಬಂದು ಈಗ ಐ ಎ ಎಸ್ ಟ್ರೈನಿಂಗ್ ಹೋಗ್ತಾ ಇದ್ದಾರೆ ಅಂದರೆ ನಮಗೂ ನಮ್ಮ ಮುಳುಬಾಗಿಲಿಗೆ ಒಂದು ಹೆಮ್ಮೆಯ ವಿಚಾರ ಇಂಥ ಸುದ್ದಿಗಳು ನಾವು ನಮಗೂ ಮಾಡೋಕ್ಕೆ ಖುಷಿಯಾಗುತ್ತೆ ಈ ಕ್ರೈಮ್ಸ್ ಆದರೆ ನಮಗೂ ಭಯ ಆಗುತ್ತೆ ನಮ್ಮ ಸುದ್ದಿಗಳು ಮಾಡೋಕ್ಕೆ ಏನು ನಮಗೆ ಏನೋ ನೋಡಿಬಿಡ್ತಾರೆ ಜನ ಅಂತ ಅಲ್ಲ ಇಂಥ ಸುದ್ದಿಗಳು ಬರೋದೇ ಬೇಡ ನಮಗೆ ಏನು ನಮ್ಮ ಮುಳುಬಾಲ್ ತಾಲೂಕು ತುಂಬ ಚೆನ್ನಾಗಿರಲಿ ಎಲ್ಲ ಕಡೆ ವಾತಾವರಣ ಚೆನ್ನಾಗಾಗಲಿ ಯುವಕರು ಒಳ್ಳೆ ದಾರಿಯಲ್ಲಿ ಹೋಗಲಿ ಅಂತ ನಾವು ಕೂಡ ಬಯಸ್ತೀವಿ ಏನು ಸರ್ ನಿಮ್ಮ ಏನ್ ಹೇಳಕ್ ಬಯಸ್ತೀರಾ ಸರ್ ತ ವಿಶೇಷವಾಗಿ ಈ ಯುವಕರಲ್ಲಿ ನಮ್ಮ ಒಂದು ಕರ್ನಾಟಕ ಸಂಪಾದಕ ಮತ್ತು ವರದಿಗಾರರ ಸಂಘದ ಮತ್ತೆ ನಾವೆಲ್ಲ ಒಂದು ಈ ಸರ್ ವಿಶೇಷ ಸಂದರ್ಭದಲ್ಲಿ ನಾನು ನಿಮ್ಗೆ ಒಂದು ವಿಚಾರ ಹೇಳ್ತೀನಿ ಅಂದ್ರೆ ನನ್ನ ಗೊತ್ತಿರೋ ವಿಚಾರ ದಯವಿಟ್ಟು ಸಾಧನೆಗಳು ಯುವಕರಲ್ಲಿ ಈ ಭಾರತ ದೇಶದಲ್ಲಿ ಮಾಡುವಂಥದ್ದು ನಮ್ಮನ ಇದರಲ್ಲಿ ಮಾಡುವಂಥದ್ದು ತುಂಬಾ ಇದೆ ಆದರೆ ಬೇಗ ದೊಡ್ಡವರಾಗಬೇಕು ಬೇಗನೆ ನಾವು ಅದನ್ನ ಅಪರಾಧ ಕೃತ್ಯಗಳಲ್ಲಿ ಇಲ್ಲ ಕ್ರೈಮ್ ಕೃತ್ಯಗಳಲ್ಲಿ ಭಾಗವಹಿಸಿ ನಾವು ದೊಡ್ಡವರಾಗಬೇಕು ಅಂದ್ರೆ ಆ ಖಂಡಿತ ನಿಮ್ಮಿಂದ ಆಗೋದಿಲ್ಲ ಕಾನೂನು ಕಟೆಕಟೆಯಲ್ಲಿ ನೀವು ಶರಣಾಗಲೇಬೇಕು ಆ ಕಾನೂನು ಕಟೆಕಟೆಯಲ್ಲಿ ಶರಣಾದರೆ ನಿಮ್ಮ ಕುಟುಂಬಕ್ಕೆ ನಿಮ್ಮ ತಂದೆ ತಾಯಿಗೆ ನಿಮ್ಮ ಸಂಬಂಧಿಕರಿಗೆ ಅದೇ ರೀತಿ ನೀವು ಮದುವೆ ಆಗೋಕ್ಕೆ ಪ್ರಾಬ್ಲಮ್ಮು ಅದೇ ರೀತಿ ನೀವು ಎಲ್ಲೇ ಹೋದ್ರೂ ಇಂಥವನು ಅಂತ ಬೆರಳು ತೋರಿಸುವಂತಹ ಕೃತ್ಯಕ್ಕೆ ಜೀವನ ಪರ್ಯಂತ ನೀವು ಅದಕ್ಕೆ ಗುರಿ ಆಗ್ಬೇಕಾಗುತ್ತೆ ದಯವಿಟ್ಟು ಅನೇಕ ಈಗ ಯೋಜನೆಗಳಿದೆ ಕೇಂದ್ರ ಸರ್ಕಾರದ ಯೋಜನೆಗಳಿದೆ ಸಣ್ಣ ಪುಟ್ಟ ಕೈಗಾರಿಕೆಗಳು ಮಾಡುವಂತಹ ಯೋಜನೆಗಳಿದೆ ನಿಮ್ಮ ಟ್ಯಾಲೆಂಟ್ ಇದೆ ನೀವೇ ಅಂತ ಇದರಲ್ಲಿ ಒಂದು ಸಣ್ಣ ಹೋಟ್ಲ್ ಇಡಬಹುದು ಸಣ್ಣ ಬಿಸ್ನೆಸ್ ಇಡಬಹುದು ಅದನ್ನ ನೀವು ಪ್ರಚಾರ ಮಾಡುವಂತಿರ್ಬೋದು ಫೇಸ್ಬುಕ್ ಅಲ್ಲಿ ಪ್ರಚಾರ ಮಾಡುವಂಥದ್ದು ಬಟ್ಟೆ ಅಂಗಡಿಗಳು ಪ್ರಚಾರ ಮಾಡಿ ಮಾಡುವಂಥದ್ದು ಅನೇಕ ಸಮಸ್ಯೆ ಇದೆ ಇದೆ ನಿರುದ್ಯೋಗಿ ಸಮಸ್ಯೆ ಇದೆ ಅಂತ ನಾವು ಕ್ರೈಮ್ ಮಾಡಕ್ಕೆ ಹೋಗ್ಬಾರ್ದು ಏನೋ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ಏನೋ ಒಂದು ಒಳ್ಳೆ ಕೆಲಸ ಮಾಡೋಕ್ಕಾಗಿಲ್ಲ ಅಂದರೆ ಕೂಡ ಕೆಟ್ಟ ಕೆಲಸ ಮಾಡೋಕ್ಕೆ ಹೋಗ್ಬಾರ್ದು ಹೋಗ್ಬಾರ್ದು ಅಷ್ಟೇ ಈಗ ಇಷ್ಟೊತ್ತು ನಾವು ಈ ಪ್ರಸ್ತುತ ಘಟನೆಗಳ ಬಗ್ಗೆ ಸ್ವಲ್ಪ ನಾವು ಒಂದು ಅವೇರ್ನೆಸ್ ಕೊಡಬೇಕಂತ ನಾವು ಅಂದ್ಕೊಂಡಿದ್ವಿ ಏನು ಈಗ ಇತ್ತಿನ ಇತ್ತೀಚಿನ ದಿನಗಳಲ್ಲಿ ಘಟನೆಗಳು ಆಗ್ತಾಯಿದೆ ತುಂಬಾ ಖಂಡನೀಯ ಇಂಥ ಘಟನೆಗಳು ನಡೀಬಾರ್ದು ಅದಕ್ಕೆ ನಾವು ಪ್ರಾರಂಭ ಮಾಡ್ತಾ ವಿಶೇಷವಾಗಿ ಈಗ ಕ್ರೈಮ್ ಜಾಸ್ತಿ ಆಗಿರೋದ್ ಆಗ್ತಾ ಇರೋದ್ರಿಂದ ಇದನ್ನು ತಡೆಗಟ್ಟೋದಕ್ಕೆ ಕೂಡ ಎಲ್ಲ ವಾರ್ಡ್ಗಳಲ್ಲಿ ಕೂಡ ದಯವಿಟ್ಟು ನಾನು ಆ ವಾರ್ಡಿನ ಮುಖ್ಯಸ್ಥರು ಇರ್ಬೋದು ಆ ವಾರ್ಡಿನ ಪ್ರಮುಖರು ಇರ್ಬೋದು ಒಳ್ಳೆ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಿ ಯಾಕಂದ್ರೆ ಇದನ್ನ ಸ್ವಲ್ಪ ಮಟ್ಟಿಗೆ ಆದ್ರೂ ಆ ಕ್ರೈಮ್ ನಿಲ್ಸೋದಕ್ಕೆ ಸಿ ಸಿ ಕ್ಯಾಮರಾ ಇದೆ ನೋಟೆ ಇದರಲ್ಲಿ ನಮಗೊಂದು ಬೇರೆ ರೀತಿ ಅವರ ಏನು ಕ್ರೈಮ್ ಆ ಸಿ ಕ್ಯಾಮ್ರಾಗಳು ಇರೋದ್ರಿಂದ ಎಲ್ಲೋ ಒಂದು ಕಡೆ ಅವಾಯ್ಡ್ ಆಗುತ್ತೆ ಅಂತ ಆ ವಾರ್ಡಿನ ಎಲ್ಲಾ ಪ್ರಮುಖರಲ್ಲಿ ನಮ್ಮ ಕಡೆಯಿಂದ ಒಂದು ವಿನಂತಿ ಮಾಡ್ಕೊಂತೀವಿ ಆಯಾ ಸಂಬಂಧಪಟ್ಟ ಎಲ್ಲರೂ ಸೇರಿ ಆ ವಾರ್ಡಿಗೆ ಒಂದು ಕ್ಯಾ ಸಿ ಕ್ಯಾಮೆರಾ ಅಲ್ಲಿ ಅಳವಡಿಸಿ ಅದೇ ರೀತಿ ಯಾರು ಹೊಸಬ್ರು ಬರ್ತಿದ್ದಾರೆ ಯಾರು ಬೇರೆ ಬೇರೆ ರೀತಿ ಬರ್ತಿದ್ದಾರೆ ಇದನ್ನ ಆಯಾ ಏನ್ ಬಿಟ್ ಪೊಲೀಸ್ ಇರ್ತಾರೆ ಅಂತವರಿಗೆ ಒಂದು ಫೋಟೋ ಮುಖಾಂತರ ಆಗ್ಲಿ ಇದ್ರಾಗ್ಲಿ ತಲುಪಿಸುವಂತವ್ರು ಈಗ ಅನೇಕ ಕಡೆ ಯಾವ್ದೋ ಒಂದು ಲೆಟರ್ ತಗೊಂಡು ಬೇರೆ ಬೇರೆ ವಿಧಾನದಲ್ಲಿ ಮನೆಗಳಿಗೆ ಬಂದು ಆ ಮನೆಯ ವಾತಾವರಣ ನೋಡಿಕೊಂಡು ಮನೆಯಡ್ ಮಾಡಿ ಅವಾಯ್ಡ್ ಮಾಡಿ ಅಂತವ್ರು ಏನಾದ್ರು ಬಂದ್ರೆ ತಿಳಿಯ ಪಡಿಸುವಂತದ್ದು ಪೊಲೀಸರಿಗೆ ಮಾಹಿತಿ ಕೊಡುವಂತ ಇರ್ಬೋದು ಅದೇ ರೀತಿ ಅನೇಕ ಕಡೆ ನೋಡ್ತಾ ಇರ್ಬೋದು ಅನೇಕ ಕಡೆ ಇಂಥ ಕ್ರೈಮ್ ಸಿ ಬಗ್ಗೆ ಹೇಳ್ತಾ ಇದ್ರಿ ಪ್ರತಿ ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯಲ್ಲಿ ಸಿ ವಿ ಹಾಕ್ಬೇಕು ಅಕಸ್ಮಾತ್ ಅವ್ರಿಗೆ ನಾವು ಪ್ರತಿಯೊಬ್ರು ಮನೆಯಲ್ಲಿ ಹಾಕಕ್ಕೆ ಆಗಲ್ಲ ವಾರ್ಡ್ ವೈಸ್ ಇವಾಗ ನೀವು ಹೇಳ್ದಂಗೆ ಪ್ರತಿಯೊಂದು ಬೀದಿಯಲ್ಲಿ ಐ ಲಾಸ್ಟ್ ಬಂದು ಆ ಲಾಸ್ಟ್ ಎಂಟರ್ ಒಂದು ಎಕ್ಸಿಟ್ ಒಂದು ಆ ರೀತಿ ಏನಾದರೂ ಪ್ಲಾನ್ ಮಾಡಿ ಈ ಏರಿಯಾ ಮುಖ್ಯಸ್ಥರು ಕೌನ್ಸಿಲರ್ಸ್ ಯಾರಿದ್ದಾರೆ ಬೀದಿಗೆ ಒಂದು ಸಿ ಟಿ ವಿ ಕ್ಯಾಮ್ರಾ ಹಾಕಿದ್ರೆ ಯಾರು ಅಪರಿಚಿತರು ಯಾರು ಬರ್ತಾರೆ ಕ್ವಾಲಿಟಿ ಕ್ಯಾಮ್ರಾ ಹಾಕಿ ಸ್ವಲ್ಪ ಅಪರಾಧಗಳನ್ನು ನಾವು ತಡಿಬಹುದು ಅಂತ ನಮ್ಮ ವಿಶೇಷ ಝೃಿಕರು ವಿಶೇಷ ನಮ್ದು ಮುಲ್ಬಾಲ್ ಅಲ್ಲಿ ಅನೇಕರು ಹೊರ ರಾಜ್ಯಗಳಿರ್ಬೋದು ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಇರ್ಬೋದು ಬಾರಗಳಲ್ಲಿ ಇರ್ಬೋದು ಡಾಬಾಗಳಲ್ಲಿ ಇರ್ಬೋದು ಹೋಟೆಲ್ಗಳಲ್ಲಿ ಇರ್ಬೋದು ಅನೇಕ ಕಡೆ ಇಲ್ಲಿ ಕೆಲಸ ಮಾಡುವಂತ ಎಲ್ಲೆಲ್ಲೋ ಊರುಗಳಿಂದ ಕೆಲವರು ಬಂದಿದ್ದಾರೆ ಆ ಮೇಸ್ತ್ರಿ ಕೆಲಸ ಮಾಡೋ ಇರ್ಬೋದು ಅನೇಕ ಕಡೆ ಯು ಪಿ ಅವರು ಇರ್ಬೋದು ವೆಸ್ಟ್ ಬೆಂಗಾಲ್ ಇರ್ಬೋದು ಬೇರೆ ದೇಶಗಳಲ್ಲಿ ಇರ್ಬೋದು ಹೇಳಕ್ಕಾಗಲ್ಲ ಆ ದಯವಿಟ್ಟು ಆಯಾ ಮುಖ್ಯಸ್ಥರು ಯಾರ ಅವರ ಕೂಲಿ ಕೆಲಸ ಮಾಡ್ತಾರೋ ಯಾವ ಹೋಟ್ಲ್ ಕೆಲಸ ಮಾಡ್ತಾರೋ ಯಾವ ಡಾಬಾಗಳಲ್ಲಿ ಕೆಲಸ ಮಾಡ್ತಾರೋ ಅವರ ಏನು ಅವರ ಫೋಟೋ ಇರ್ಬೋದು ಅವರ ಮಾಹಿತಿ ಇರ್ಬೋದು ಪೊಲೀಸ್ ಸ್ಟೇಷನ್ಗೆ ನೀಟಾಗಿ ಯಾಕೆಂದ್ರೆ ಕೆಲವು ದಿನಗಳು ಮಾಡ್ತಾರೆ ನಾಳೆ ದಿವಸ ಯಾವುದೋ ಒಂದು ಕ್ರೈಮ್ ಮಾಡ್ಕೊಂಡು ಎಲ್ಲೋ ಹೋಗ್ತಾನೆ ಯಾರು ಕ್ರೈಮ್ ಮಾಡಿದ್ದಾರೆ ಅಂತ ಗೊತ್ತಾಗಲ್ಲ ನಾನು ಪೊಲೀಸರಲ್ಲಿ ನಮ್ಮ ಕಡೆಯಿಂದ ಒಂದು ವಿನಂತಿ ಮಾಡ್ಕೊಂತೀವಿ ಯಾವ ಡಾಬಾಗಳಲ್ಲಿ ಯಾವ ಹೋಟೆಲ್ಗಳಲ್ಲಿ ಯಾರು ಹೊಸಬ್ರಿದ್ದಾರೆ ಅಂತವರ ಒಂದು ಮಾಹಿತಿ ಅಂದ್ರೆ ಅವರ ಆಧಾರ್ ಕಾರ್ಡ್ ಎಲ್ಲಿಂದ ಬಂದಿದ್ದಾರೆ ಎಲ್ಲಿಂದ ಹೋಗಿದಾರೆ ಹೋಗಿದಾರಾ ಎಕ್ಸಿಟ್ ಆಗಿದಾರ ಅಲ್ಲಿ ಇದ್ದಾರಾ ಇಲ್ವಾ ಇದರ ಮಾಹಿತಿಯನ್ನು ದಯವಿಟ್ಟು ಪೊಲೀಸ್ ಅವರು ಅವರ ಏನು ಅವರ ಮುಖಾಂತರ ಮೇಸ್ತ್ರಿ ಇರ್ಬೋದು ಅದೇ ರೀತಿ ಯಾವುದೋ ಒಂದು ಹೋಟೆಲ್ ಇರ್ಬೋದು ಡಾಬಾಗ್ ಇರ್ಬೋದು ಇಲ್ಲಿ ಅನೇಕ ಕಡೆ ಇಂಥವ್ರು ಇದ್ದಾರೆ ಅನ್ನೋದೊಂದು ಪಟ್ಟಿ ಮಾಡಿ ಕೆಲವು ಅಪರಾಧಗಳು ಕಡಿಮೆ ಆಗುವ ನಮ್ಮನ್ನ ಎಂಕ್ವೈರಿ ಈ ಮುಳಬಾಗಲೂ ಸುರಕ್ಷತೆ ಇಲ್ಲಿದೆ ತಾಲೂಕು ಸುರಕ್ಷತೆಯಲ್ಲಿ ಪೊಲೀಸವರು ಮಾಡ್ತಿದ್ದಾರೆ ಅನ್ನೋದನ್ನ ಬರ್ಬೇಕು ಜನತೆಗೆ ಒಂದು ಧೈರ್ಯ ಬರುತ್ತೆ ಆ ಬಿಟ್ಟು ಅಂತ ಇರ್ಬೋದು ಅನೇಕ ಕಡೆ ಕಡಿಮೆ ಆಗ್ತಾ ಇದೆ ಬಟ್ ಫೋನ್ ತಕ್ಷಣ ಬರ್ತಾರೆ ಬರ್ತಾರೆ ಸರ್ ಈಗ ಮಾಡ್ರನ್ ಟೆಕ್ನಾಲಜೀಸ್ ಎಲ್ಲ ಬಂದಿದೆ ಟೆಕ್ನಾಲಜಿ ಬಳಸ್ಕೊಂಡು ಎಲ್ಲರೂ ಅವರವ್ರ ಕೆಲಸ ಸರಿಯಾಗಿ ಮಾಡಿದ್ರೆ ಇದೆಲ್ಲ ತಡಿಬಹುದು ಅಂತ ನನ್ನ ಅನಿಸಿಕೆ ಇನ್ನೂ ಸ್ವಲ್ಪ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದಿದೆ ಮುಂದಿನ ದಿನಗಳಲ್ಲಿ ಮುಂದಿನ ಎಪಿಸೋಡ್ ಅಲ್ಲಿ ನಾವು ಮಾಡೋಣ ಇನ್ನೂ ಬೇಕಾದಷ್ಟು ಯುವಕರ ಬಗ್ಗೆನೆ ನೆಕ್ಸ್ಟ್ ಮಾತಾಡಬೇಕಾಗಿರೋ ವಿಚಾರಗಳು ಇದೆ ಮಾಫಿಯಾ ಇದೆ ಮತ್ತು ಗಾಂಜಾ ಬಗ್ಗೆ ಇದೆ ಇಂಥ ವಿಚಾರಗಳು ಮತ್ತು ವಿಶೇಷವಾಗಿ ನಾವು ನಮ್ಮ ವೀಕ್ಷಕರಲ್ಲಿ ನಾವು ಮನವಿ ಮಾಡ್ಕೊಳ್ತೀವಿ ಈ ವಿಚಾರವನ್ನು ನಿಮಗೆ ಯಾವ ರೀತಿ ಅನಿಸ್ತಾ ಇದೆ ನಾವು ಏನು ಇವಾಗ ಡಿಸ್ಕಷನ್ ಮಾಡ್ಕೊಂಡಿದ್ದೀವಿ ಇನ್ನೂ ಯಾವ ವಿಚಾರಗಳ ಬಗ್ಗೆ ನಾವು ಮಾತಾಡಬೇಕು ನಿಮ್ಮ ಕಾಮೆಂಟ್ಸಲ್ಲಿ ತಾವು ತಿಳಿಸಿದರೆ ನಿಮ್ಮ ಅನಿಸಿಕೆಗಳನ್ನು ನಾವು ಸ್ವೀಕಾರ ಮಾಡಿ ಅದರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ಮತ್ತು ನಾವೇ ಅಲ್ಲ ನೀವು ಕೂಡ ನಿಮ್ಮ ಅನಿಸಿಕೆಗಳು ಯಾರಾದ್ರೂ ಹಂಚ್ಕೋಬೇಕು ಅಂದ್ರೆ ನಮ್ಮ ಈ ಸುದ್ದಿವಾಹಿನಿಗೆ ನಮ್ಮ ಈ ಸಂಘದ ಕಚೇರಿಗೆ ತಾವು ಬಂದು ನಿಮ್ಮ ಅನಿಸಿಕೆಗಳನ್ನು ಹಂಚ್ಕೋಬೋದು ಅಂತ ಮುಕ್ತವಾಗಿ ನಿಮ್ಗೆ ಆಹ್ವಾನವನ್ನು ನೀಡ್ತಾ ಇದ್ದೀವಿ ಈಗ ನಮ್ಮ ಚಲಪತಿರವರು ಈಗ ಕನ್ಕ್ಲೂಷನ್ ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಕೂಡ ಇದನ್ನ ಒಂದು ಇಲ್ಲೊಂದು ಫೋನಿನ್ ಕಾರ್ಯಕ್ರಮ ಅಂದ್ರೆ ನೇರ ಕಾರ್ಯಕ್ರಮ ಅವರ ಏನು ಯುವಕರು ಏನು ಅನ್ಕೊಂತಾರೆ ಇಲ್ಲ ಬೇರೆ ಕಡೆ ಏನು ಅನ್ಕೊತಾರೆ ಇದ್ರ ಸಂಬಂಧಪಟ್ಟಂತೆ ಈ ವಿಚಾರಗಳ ಸಂಬಂಧಪಟ್ಟಂತೆ ಬೇರೆ ಬೇರೆ ಇವ್ರನ್ನ ಕರ್ಕೊಂಡ್ಬಂದು ಇಲ್ಲಿನ ಜಾಗೃತಿ ಮೂಡಿಸುವಂತಹ ಕಾರ್ಯಗಳು ಮಾಡಿ ಅನೇಕ ಕಡೆ ಯಾವ್ದಾದ್ರು ಕಾಲೇಜುಗಳಲ್ಲಿ ಇರ್ಬೋದು ದೊಡ್ಡವ್ರನ್ನ ಕರ್ಕೊಂಡು ಜಾಗೃತಿ ಮೂಡಿಸುವಂಥದ್ದು ಅನೇಕ ಮಾದಕ ವಸ್ತುಗಳ ಮೇಲೆ ನಿಜವಾಗಿಯೂ ಅದನ್ನ ಜಾಗೃತಿ ಮೂಡಿಸೋಕೆ ಅನೇಕರು ಪೊಲೀಸರು ತುಂಬಾ ದಿನಗಳಿಂದ ಕೂಡ ಅದನ್ನ ಮಾದಕ ವಸ್ತುಗಳನ್ನ ಬಳಸಬೇಡಿ ಅಂತ ಅವೇರ್ನೆಸ್ ಇದೆ ಆದರೆ ಅದರ ಮಟ್ಟಕ್ಕೆ ಹೋಗಿ ಕೆಲಸ ಮಾಡುವಂತಹ ಇದು ಕಡಿಮೆ ಆಗ್ತಿದೆ ದಯವಿಟ್ಟು ಇದು ಬದಲಾಗಬೇಕು ಮುಂದಿನ ಯುವತೆ ನಮ್ಮ ದೇಶದ ಯುವತೆ ನಮ್ಮ ದೇಶದ ಯುವಕ ಯುವತಿಯರು ಈ ದೇಶಕ್ಕೆ ಬೆನ್ನೆಲುವಾಗಿ ನಿಲ್ಲಬೇಕು ನಮ್ಮ ದೇಶ ಮುಂದೆ ಸಾಗಬೇಕಂದ್ರೆ ನಿಮ್ಮ ಒಂದು ಯುವ ಜನತೆ ಈ ದೇಶಕ್ಕೆ ಮೂಲವಾಗಿದೆ ಅನೇಕ ಕಡೆ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಏನು ನಮ್ಮ ಈ ವಿಶೇಷ ಸಂದರ್ಶನದಲ್ಲಿ ಮುಳ್ಬಾಲ್ ನ್ಯೂಸ್ ಹಾಗೆ ನೋಡಲಿಕ್ಕ ಈ ವಿಶೇಷ ಸಂದರ್ಶನದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಪ್ರಚಾರ ಮಾಡಿ ನಮಗೂ ಒಂಥರ ಸ್ಫೂರ್ತಿದಾಯಕ ಆದಂತ ಇಂಥ ವಿಚಾರದ ಬಗ್ಗೆ ನೀವು ಮಾತಾಡಿ ಇಂಥ ವಿಚಾರದ ಬಗ್ಗೆ ನೀವು ಮಾತಾಡಿ ಇದನ್ನು ಸುದ್ದಿ ಮಾಡಿ ಅಂತ ದಯವಿಟ್ಟು ಇದನ್ನು ನೀವು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಾಮೆಂಟ್ ಮುಖಾಂತರ ತಿಳಿಸಿದ್ರೆ ಅದಕ್ಕೆ ನಮಗೊಂದು ಸ್ಫೂರ್ತಿ ಆಗುತ್ತೆ ಅನೇಕ ಕಡೆ ಇಂಥ ವಿಚಾರಗಳನ್ನು ನಾವು ನಿಮಗೆ ತಲುಪಿಸ್ತಾ ಇರ್ತೀವಿ ಈ ವಿಶೇಷ ಸಂದರ್ಶನಕ್ಕೆ ನಾವು ಇಬ್ಬರು ಕೂತು ನಿಮ್ಗೆ ಕೆಲವು ಅಂದರೆ ಸಣ್ಣ ವಿಚಾರವನ್ನು ನೀವು ಮುಂದೆ ಇಟ್ಟಿದ್ದೀವಿ ಈ ಕ ಸಂದರ್ಶನವನ್ನ ಇಲ್ಲಿಗೆ ಮುಕ್ತಾಯ ಕೊಡ್ತೀವಿ ಮುಂದಿನ ಎಪಿಸೋಡು ಇನ್ನೊಂದು ವಿಚಾರದ ಬಗ್ಗೆ ನಾವು ಸೇರೋದು ಓಕೆ ಸರ್ ವಿಶೇಷವಾಗಿ ಇನ್ನೊಂದು ಮಾತು ಹೇಳೋದು ಮಾರ್ಪಿಟ್ಟೆ ಈ ಸಂದರ್ಶನವನ್ನು ನಾವು ಮೂಡಲ್ ಕಿರಣ ಆಗಿರ್ಬೋದು ಮುಳ್ಬಾಲ್ ನ್ಯೂಸ್ ಆಗಿರ್ಬೋದು ಎಸ್ಪಿ ನ್ಯೂಸ್ ಆಗಿರ್ಬೋದು ಮತ್ತು ಜೆನ್ ಎನ್ ಮುಳ್ಬಾಲ್ ನ್ಯೂಸ್ ಆಗಿರ್ಬೋದು ಕ್ರಾಂತಿ ನ್ಯೂಸ್ ಆಗಿರ್ಬೋದು ಇದೆಲ್ಲ ನಮ್ಮ ತಂಡ ಈ ಎಲ್ಲ ಸುದ್ದಿ ಮಾಧ್ಯಮಗಳಲ್ಲಿ ನಾವು ಪ್ರಸಾರ ಮಾಡ್ತಾ ಇದ್ದೀವಿ ನಮ್ಮ ತಂಡದ ಒಂದು ಜವಾಬ್ದಾರಿ ಮತ್ತು ನಾವು ಏನು ಅಂದ್ಕೊಂಡಿದ್ದೀವಿ ಅಂದರೆ ಇಷ್ಟು ಸುದ್ದಿ ಮಾಧ್ಯಮಗಳು ನಮ್ಮ ತಂಡ ಏನಿದೆ ಈ ವಿಚಾರದ ಬಗ್ಗೆ ನಾವು ಪ್ರತಿಯೊಂದು ನಮ್ಮ ಚಾನಲ್ಗಳಲ್ಲಿ ನಾವು ಪ್ರಸಾರ ಮಾಡ್ತಾ ಇದ್ದೀವಿ ನಿಮ್ಮೆಲ್ಲರ ಸಹಕಾರ ನಮ್ಮ ಎಲ್ಲ ಚಾನೆಲ್ಗಳ ಮೇಲೆ ಇರಲಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ ಥ್ಯಾಂಕ್ ಯು ಧನ್ಯವಾದಗಳೊಂದಿಗೆ ಫುಲ್ಬಾಲ್ ನ್ಯೂಸ್ ಚುಲ್ಫಿಕರ್ ಹಾಗೆ ಬಜರಂಗಿ ಚುಲ್ಫತ್ ಥ್ಯಾಂಕ್ ಯು ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ